ಎಲ್ಲರಿಗೂ ತಮ್ಮ ತಮ್ಮ ಲೈಫನ್ನು ತಾವು ಪ್ಲ್ಯಾನ್ ಮಾಡಿರೋ ಹಾಗೆ ನಡಿಬೇಕು ಅಂತ ತುಂಬ ಆಸೆ ಇರುತ್ತೆ ಅಲ್ವಾ? ಖಂಡಿತ ಇದು ಸಾಧ್ಯ ಇದೆ. ಹೇಗೆ? ಥ್ರೂ Guided Meditation ಮಾಡಿದಾಗ ನಮ್ಮ BTA ಪ್ಲ್ಯಾಟ್ಫಾರ್ಮಲ್ಲಿ they are conducting MMM ಅನ್ನೋ ಒಂದು ಪ್ರೋಗ್ರಾಮ್ ಕಂಡಕ್ಟ್ ಮಾಡ್ತಾ ಇರ್ತಾರೆ. ಇದು ಕಂಪ್ಲೀಟ್ಲಿ ಫ್ರೀ ಇದೆ. ಇದು ಎಲ್ಲರಿಗೂ ಕೂಡ ಇದು ಲಭ್ಯ ಇದೆ. ಹಾಯ್ ಎವ್ರಿ ಒನ್, ಎಲ್ಲರಿಗೂ ತಮ್ಮ ತಮ್ಮ ಲೈಫನ್ನು ತಾವು ಪ್ಲ್ಯಾನ್ ಮಾಡಿರೋ ಹಾಗೆ ನಡಿಬೇಕು ಅಂತ ತುಂಬ ಆಸೆ ಇರುತ್ತೆ ಅಲ್ವಾ? ಖಂಡಿತ ಅದು ಆಗುತ್ತೆ. ಯಾಕೆ ಅಂತಂದರೆ ನೀವು ಅಹಂ ಬ್ರಹ್ಮಾಸ್ಮಿ ಅನ್ನೋ ಪದ ಕೇಳಿದ್ದೀರಲ್ಲ, ಅಹಂ ಬ್ರಹ್ಮಾಸ್ಮಿ ಅಂತಂದರೆ ಸೆಲ್ಫ್ ಕ್ರಿಯೇಟರ್ ಅಂತ ಅರ್ಥ. ಖಂಡಿತ ಇದು ಸಾಧ್ಯ ಇದೆ. ಹೇಗೆ? Through visualisation, meditation, manifestation, law of attraction ಅಂತ ಎಲ್ಲ ಹೇಳ್ತಾರೆ. ಬಟ್ ಇದೆಲ್ಲ ಹೇಗೆ ಮಾಡೋದು ಗೊತ್ತಿಲ್ಲ ಅಲ್ವಾ? ಸೊ ಥ್ರೂ Guided Meditation ಮಾಡಿದಾಗ ಕಂಪ್ಲೀಟ್ಲಿ ನಾವು ಅದನ್ನು ಸರೆಂಡರ್ ಆಗಿ ನಮ್ಮ ಮನಸ್ಸನ್ನು ನಾವು ಒಂದು ನಿಯಂತ್ರಣದಲ್ಲಿ ತೊಗೊಂಬಂದು definitely we can do it. ಕೇಳಿರ್ತೀರಲ್ಲ, ಬ್ರಹ್ಮ ಮುಹೂರ್ತ ಅಂತೆಲ್ಲ ಕೇಳಿರ್ತೀರ. ಸೊ ನಮ್ಮ BTA ಪ್ಲ್ಯಾಟ್ಫಾರ್ಮಲ್ಲಿ they are conducting MMM ಅನ್ನೋ ಒಂದು ಪ್ರೋಗ್ರಾಮ್ ಕಂಡಕ್ಟ್ ಮಾಡ್ತಾ ಇರ್ತಾರೆ. ಇದು ಆನ್ಲೈನ್ ಪ್ರೋಗ್ರಾಮ್ ಆಗಿರುತ್ತೆ. It's a community practice program, completely free ಇದೆ ಇದು. Not only for BTA members, ಎಲ್ಲರಿಗೂ ಕೂಡ ಇದು ಲಭ್ಯ ಇದೆ. ನೀವು ಕೂಡ ಇದನ್ನು ಅಟೆಂಡ್ ಮಾಡಬಹುದು, ನಿಮ್ಮ ಲೈಫ್ನ ನೀವು ಟ್ರಾನ್ಸ್ಫಾರ್ಮೇಷನ್ ಮಾಡ್ಕೋಬಹುದು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. Why? Because it's a completely very very structured ವೇಯಲ್ಲಿದೆ. ಅಷ್ಟೇ ಅಲ್ಲ, ಇದನ್ನು ಅಟೆಂಡ್ ಮಾಡ್ತಿರೋ ಅಂಥ ತುಂಬ ಅಟೆಂಡೀಸು there success ಹೇಳ್ತಾ ಇದ್ದಾರೆ, ಗ್ರೋತ್ ಹೇಳ್ತಾ ಇದ್ದಾರೆ. It's really happy to listen in the early morning ಎಲ್ಲ ಸಕ್ಸಸ್ ಕೇಳೋದಕ್ಕೆ. So it's all about our mindset ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಕೂಡ ಇದನ್ನು ಅಟೆಂಡ್ ಮಾಡಬಹುದು. MMM ಅನ್ನೋ ಪ್ರೋಗ್ರಾಮ್ನ ಅಟೆಂಡ್ ಮಾಡಿ ಥ್ರೂ BTA ಆ್ಯಪಿಂದ. Thank you so much sir, and wonderful program ಇದು. ಇನ್ನಷ್ಟು ತುಂಬ ಜನ ನಡೀಲಿ, ತುಂಬ ಜನ ಲೈಫನ್ನು ಟ್ರಾನ್ಸ್ಫಾರ್ಮ್ ಮಾಡಲಿ ಅಂತ ಆಶಿಸ್ತಾ ಇದ್ದೀನಿ. ನನ್ನ ಹೆಸರು ಅರ್ಚನಾ. I am an architect, co-founder of Ma Groups. We are into architects and constructions, Bangalore. Thank you so much.